ಎಲ್ಲರಿಗೂ ನಮಸ್ಕಾರ. ನಾನು H M Bhairaddy. ಇದು H M Bhairaddy spoken English YouTube channel. ಈ ಚಾನಲ್ನ ಮೂಲಕ ನಾನು spoken English ಮತ್ತು ಗ್ರಾಮರ್ ಕ್ಲಾಸ್ಗಳನ್ನು ಮಾಡ್ತಾ ಇರ್ತೇನೆ. ಹೀಗೆ ಹಲ್ ಹಲವಾರು ವಿಡಿಯೋಗಳನ್ನು ಕೂಡ ನಾನು ಮಾಡಿದ್ದೇನೆ, spoken English ಬಗ್ಗೆ ಮತ್ತು ಗ್ರಾಮರ್ ಬಗ್ಗೆ ಮಾಡಿದ್ದೇನೆ. ಈಗ ನಾನು ಮೊನ್ನೆ ಹಿಡ್ಕೊಂಡು ಹೊಸ ಒಂದು ಟಾಪಿಕ್ ತಗೊಂಡಿದ್ದೀನಿ. ಆ ಟಾಪಿಕ್ ಯಾವುದು ಅಂತಂದ್ರೆ ಗ್ರಾಮರ್ ಟಾಪಿಕ್ ತಗೊಂಡಿದ್ದೀನಿ. ಆ ಗ್ರಾಮರ್ದಲ್ಲಿ ಯಾವುದು ತಗೊಂಡಿದ್ದೀನಿ ಅಂತಂದ್ರೆ ಸೆಂಟೆನ್ಸ್. ಸೆಂಟೆನ್ಸ್ ಅಂದ್ರೆ ಏನು? What is sentence? ಇದರ ಬಗ್ಗೆ ನಾನು ಕಳೆದ ವಿಡಿಯೋದಲ್ಲಿ what is sentence and examples ಬಗ್ಗೆ ನಾನು ಡಿಟೇಲ್ ಆದಂಥ ವಿವರಣೆ ಅಲ್ಲಿ ಕೊಟ್ಟಿದ್ದೀನಿ. ನೀವು ಅಕಸ್ಮಾತ್ ನೀವು ಆ ವಿಡಿಯೋ ನೋಡಿದ್ದಿಲ್ಲ ಅಂದರೆ ಆ ವಿಡಿಯೋನ ಕೂಡ ನೀವು ನೋಡ್ಬೋದು. ಈಗ ಅದರದ್ದೇ ಮುಂದುವರಿದ ಭಾಗ kinds of sentences. Kinds of sentences. Sentence ಅಂದ್ರೆ ಏನು ಅನ್ನೋದ್ರ ಬಗ್ಗೆ ನಾನು ಆ ವಿಡಿಯೋದಲ್ಲಿ ಡಿಟೇಲ್ ಆಗಿ ಕೊಟ್ಟಿದ್ದೀನಿ. ಸೆಂಟೆನ್ಸ್ ಅಂದ್ರೆ ಏನು, ಎಕ್ಸಾಂಪಲ್ಸ್ ಅಂದ್ರೆ ಹೇಗಿರ್ತವೆ, ಅದ್ರ ಬಗ್ಗೆ ನಾನು ಅಲ್ಲಿ ಡಿಟೇಲ್ ಆಗಿ ಕೊಟ್ಟಿದ್ದೀನಿ. ಇಲ್ಲಿ ಏನಂದ್ರೆ kinds of sentence. Kinds of sentences ನಲ್ಲಿ ಇಲ್ಲಿ ನಾನು ಮೊದಲನೇದಾಗಿ ತಗೊಂಡದ್ದು ಅಸರ್ಟಿವ್ ಸೆಂಟೆನ್ಸ್. ಇಲ್ಲಿ ನಾನು ಮೊದಲನೇದಾಗಿ ತಗೊಂಡದ್ದು ಯಾವುದು ಅಂತಂದ್ರೆ ಅಸರ್ಟಿವ್ ಸೆಂಟೆನ್ಸ್. ಅಸರ್ಟಿವ್ ಸೆಂಟೆನ್ಸ್ ಅಂದ್ರೆ ಏನು, ಅದು ಹೇಗಿರುತ್ತೆ, ಅದ್ರ ಬಗ್ಗೆ ನಾವು ಡಿಟೇಲ್ ನೋಡೋದಕ್ಕಿಂತ ಮುಂಚೆ ಇಲ್ಲಿ ಇಲ್ಲಿವರೆಗೂ ನೀವು ಯಾರಾದ್ರೂ ನನ್ನ H M Bhairaddy spoken English class ಅನ್ನು ಯಾರಾದ್ರೂ ಸಬ್ಸ್ಕ್ರೈಬ್ ಆಗಿದ್ದಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ it. ಆಮೇಲೆ ಈ ವಿಡಿಯೋನ ಸಂಪೂರ್ಣ ನೋಡಿದ ನಂತರ ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಈಗ ಟಾಪಿಕ್ಗೆ ಬರೋಣ. ಇಲ್ಲಿ ಅಸರ್ಟಿವ್ ಸೆಂಟೆನ್ಸ್. ಈ assertive sentence, it is the one of the kind of sentences. ಸೆಂಟೆನ್ಸ್ಗಳ ಒಂದು ಭಾಗ this is the assertive sentence. ನಾನು ಸೆಂಟೆನ್ಸ್ ಅಂದ್ರೆ ಏನು ಹಿಂದಿನ ವಿಡಿಯೋದಲ್ಲಿ ಮಾಡಿದ್ದೀನಿ, ಎಕ್ಸಾಂಪಲ್ಸ್ ಕೂಡ ಡಿಟೇಲ್ ಆಗಿ ಅಲ್ಲಿ ಕೊಟ್ಟಿದ್ದೀನಿ. ಈಗ ನಾನು ಮಾಡ್ತಾ ಇರೋದು ಕೈಂಡ್ಸ್ ಆಫ್ ಸೆಂಟೆನ್ಸ್ ನಲ್ಲಿ ಮೊದಲನೇದು that is assertive sentence. Assertive sentence ಅಂದ್ರೆ ಏನು? ಕನ್ನಡದಲ್ಲಿ ಅಸರ್ಟಿವ್ ಸೆಂಟೆನ್ಸ್ಗೆ ಸಾದಾ ವಾಕ್ಯ ಅಂತ ಕರೀತಾರೆ. ಸಾದಾ ವಾಕ್ಯ ಅಂತ ಎಸಿ ಕರೀತಾರೆ. ಇದರಲ್ಲಿ ಏನು ವಿಶೇಷತೆ ಇರಲ್ಲ, ಸಿಂಪಲ್ ಆಗಿ ಒಂದು ಸ್ಟೇಟ್ಮೆಂಟ್ ಕೊಡ್ತೀವಿ. ಆ ಸ್ಟೇಟ್ಮೆಂಟ್ ಕೊಡ್ತೀವಿ ಅಥವಾ ಡಿಕ್ಲರೇಷನ್ ಅಂತ ಹೇಳ್ತೀವಿ. ಡಿಕ್ಲರೇಷನ್ ಅಂತಂದ್ರೆ ಒಂದು ಹೇಳಿಕೆ ಕೊಡ್ತೀವಿ, ಒಂದು ಡಿಕ್ಲೇರ್ ಮಾಡ್ತೀವಿ. ಏನೋ ಒಂದು ಸ್ಟೇಟ್ಮೆಂಟ್ ಅನ್ನ ನಾವು ಒಂದು ಹೇಳಿಕೆಯನ್ನ ಡಿಕ್ಲೇರ್ ಮಾಡ್ತೀವಿ. ಆ ಡಿಕ್ಲೇರ್ ಮಾಡೋದಕ್ಕೆ ನಾವೇನ್ ಕರಿತೀವಿ? ಅಸರ್ಟಿವ್ ಸೆಂಟೆನ್ಸ್ ಅಂತ ಹೇಳಿ ಕರಿತೀವಿ. ಆ ಸೆಂಟೆನ್ಸ್ ನಲ್ಲಿ ಏನು ಇರುತ್ತೆ ಅಂತಂದ್ರೆ ಒಂದು ಸ್ಟೇಟ್ಮೆಂಟ್ ಇರುತ್ತೆ ಅಥವಾ ಡಿಕ್ಲರೇಷನ್. ನೀವು ಯಾವ್ದಾದ್ರು ಕರಿಬಹುದು, ಸ್ಟೇಟ್ಮೆಂಟ್ ಅಂತಾನು ಕರೀರಿ ಅಥವಾ ಡಿಕ್ಲರೇಷನ್ ಅಂತ ಆದ್ರೂ ಕರೀರಿ ಆ ವಾಕ್ಯದಲ್ಲಿ.
ಈ ಸ್ಟೇಟ್ಮೆಂಟ್ ಅಂತ ತಗೊಂಡ್ರೆ ಅದರದ ಡೆಫಿನೇಷನ್ ಏನಿರುತ್ತೆ? What is the definition of the assertive sentence? ಈ ಸ್ಟೇಟ್ಮೆಂಟ್ ಅಂತ ತಗೊಂಡ್ಬಿಟ್ರೆ ಅದರ ಡೆಫಿನೇಷನ್ ಏನಾಗುತ್ತೆ? Just look here. Assertive sentence. What is the definition of the assertive sentence? A sentence which does a statement is called assertive sentence. ಒಂದು ವಾಕ್ಯ ಇದೆಲ್ಲ, ಒಂದು ಹೇಳಿಕೆಯನ್ನು ಕೊಡುತ್ತಲ್ಲ, ಆ ಹೇಳಿಕೆ ಕೊಡೋದಕ್ಕೆ ನಾವು ಏನ್ ಕರಿತೀವಿ? ಅಸರ್ಟಿವ್ ಸೆಂಟೆನ್ಸ್ ಅಂತ ಕರಿತೀವಿ. ಅಥವಾ a sentence which does a statement or declaration, ಈ ತರನು ಕೊಡಬಹುದು ನೀವು ಡೆಫಿನೇಷನ್ ದಲ್ಲಿ. A sentence which does a statement or declaration is called assertive sentence. ಇದಕ್ಕೆ ನಾವು ಅಸರ್ಟಿವ್ ಸೆಂಟೆನ್ಸ್ ಅಂತ ಹೇಳ್ಬಹುದು. ಈ ಸೆಂಟೆನ್ಸ್ ನಲ್ಲಿ ಏನು ವಿಶೇಷತೆ ಅಂತದೇನಿಲ್ಲ, ಸುಮ್ಮನೆ ಒಂದು ಹೇಳಿಕೆ ಕೊಡ್ತೀವಿ. ಏನ್ ಕೊಡ್ತೀವಿ? ಇಲ್ಲಿ ಒಂದು ಹೇಳಿಕೆ ಕೊಡ್ತೀವಿ. ಯಾವ ತರದ ಹೇಳಿಕೆ ಕೊಡ್ತೀವಿ? ನಾನು ಊಟ ಮಾಡ್ತೀನಿ, ನಾನು ನೀರು ಕುಡ್ತೀನಿ, ಅವನು ಅಲ್ಲಿಗೆ ಹೋಗ್ತಾನೆ. ಈ ತರ ನಾವು ಹಲವಾರು ವಾಕ್ಯಗಳನ್ನ ಕನ್ನಡದಲ್ಲಿ ಏನು ಮಾತಾಡ್ತಿರ್ತೀವಲ್ಲ, these are called the assertive sentences. ಅವನು ಶಾಲೆಗೆ ಹೋಗುತ್ತಾನೆ, ನಾನು ಬರೆಯುತ್ತಿದ್ದೇನೆ, ಅವನು ಊಟ ಮಾಡುತ್ತಿದ್ದಾನೆ, ಅವಳು ಡಾನ್ಸ್ ಮಾಡುತ್ತಿದ್ದಾಳೆ. ಈ ರೀತಿ ಹಲವಾರು ವಾಕ್ಯಗಳನ್ನ ನಾವು ಹೇಗೆ ಆ, ಸಾದಾ ವಾಕ್ಯದಲ್ಲಿ ಹೇಳ್ತೀವಿ, ಆ ಸಾದಾ ವಾಕ್ಯಗಳಿಗೆ ನಾವು ಏನ್ ಕರಿತೀವಿ ಅಂದ್ರೆ ಅಸರ್ಟಿವ್ ಸೆಂಟೆನ್ಸ್ ಅಂತ ಹೇಳಿ ಕರಿತೀವಿ. ಈಗ ಸ್ವಲ್ಪ ಇಲ್ಲಿ ಎಕ್ಸಾಂಪಲ್ಸ್ಗೆ ನೋಡೋಣ. ಡೆಫಿನಿಷನ್ ಅಂತೂ ನಾನು ಹೇಳಿಬಿಟ್ಟಿದ್ದೇನೆ already. I have told what is the assertive sentence. Once again, assertive sentence definition: a statement, a, a sentence which does a statement or declaration is called or nothing but what is this is assertive sentence. ಇಲ್ಲಿ ನೆನ್ಪಿಡ್ಬೇಕಾದದ್ದು ಏನಿಲ್ಲ, ಇವೆರಡು ವರ್ಡ್ ಅನ್ನು ನೆನ್ಪಿಟ್ಬಿಟ್ರೆ ಸಾಕು. You can give easily definition. Definition ಏನು ಅಷ್ಟೊಂದು ಕಷ್ಟ ಇಲ್ಲ, ಬಹಳ ಈಸಿ ಇದೆ. ಅದರಲ್ಲಿ ನೆನ್ಪಿಡ್ಬೇಕಾದದ್ದು ಇವೆರಡೇ ವರ್ಡ್. ಒಂದು ಸ್ಟೇಟ್ಮೆಂಟ್ ಅನ್ನು ನೆನ್ಪಿಡ್ರಿ ಅಥವಾ ಡಿಕ್ಲರೇಷನ್ ಅಂತ ನೆನ್ಪಿಡ್ರಿ. ಇವೆರಡರಲ್ಲಿ ಯಾವ್ದಾದ್ರು ಒಂದು ನೆನ್ಪಿಟ್ಟಿಗೆಸಿ ಕೊಟ್ಬಿಟ್ರೆ ಅದನ್ನ ಏನಾಗುತ್ತೆ ಅಂತಾರೆ, ಡೆಫಿನೇಷನ್ ಆಗಿಬಿಡುತ್ತೆ. ಈಗ ನೆಕ್ಸ್ಟ್ ನೋಡೋಣ, ಇದಕ್ಕೆ ತಕ್ಕ ಹಾಗಿನ ಎಕ್ಸಾಂಪಲ್ಸ್ ನಾವೀಗ ನೋಡೋಣ. Raju was eating banana. Raju was eating banana. Raju was eating banana ಅಂತ ರಾಜು ಬನಾನ ಬಾಳೆಹಣ್ಣನ್ನು ತಿನ್ನುತ್ತಿದ್ದನು. ಯಾವಾಗ? ಹಿಂದೆ ಹಿಂದೆ ತಿನ್ನುತ್ತಿದ್ದ. ಯಾಕೆ ಇದು ಹಳೆಯದು ಅಂತ ಹೇಳ್ಬೇಕಂತಂದ್ರೆ ಇಲ್ಲಿ ವಾಸ್ ಇದೆ ನೋಡ್ರಿ. ಇಲ್ಲಿ ವಾಸ್ ಇದ್ದದಕ್ಕೆ ಏನಾಗುತ್ತೆ ಅಂತಾರೆ, it is past tense. ನಮ್ಮ ಮುಂದೆ ಗ್ರಾಮರ್ ಟಾಪಿಕ್ ನಲ್ಲಿ ಇದ್ರ ಬಗ್ಗೆ ನಿಮಗೆ ಡಿಟೇಲ್ ಆಗಿ ಹೇಳ್ತೀನಿ.
Is, am, are, was, were, will, shall ಇವೆಲ್ಲ ಎಲ್ಲೂ ಯೂಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಮುಂದಿನ ಕ್ಲಾಸ್ಗಳಲ್ಲಿ ಡಿಟೇಲ್ ಆಗಿ ಹೇಳ್ತಾ ಇರ್ತೇನೆ. ಅಲ್ಲಿ ಟೆನ್ಸಸ್ ಬಂದತ್ನಲ್ಲಿ. ಈಗ ಈ ಟಾಪಿಕ್ಗೆ ಸಂಬಂಧಪಟ್ಟದ್ದು Raju was eating banana. Raju ಏನ್ ಮಾಡ್ತಿದ್ದ? ಬನಾನಾ ಅನ್ನ ತಿನ್ನುತ್ತಾ ಇದ್ದನು, ಹಿಂದೆ ಹಿಂದೆ ತಿನ್ನುತ್ತಾ ಇದ್ದನು. ಇದ್ರ ಬಗ್ಗೆ ಹೇಳಿದೆ. He writes a letter. ಅವನು ಒಂದು ಪತ್ರವನ್ನು ಬರೆಯುತ್ತಾನೆ. He writes a letter. ಅವನು ಒಂದು ಪತ್ರವನ್ನು ಬರೆಯುತ್ತಿದ್ದಾನೆ. ನೆಕ್ಸ್ಟ್ ಬರುತ್ತೆ, She was cooking the food. She was cooking the food. ಏನ್ ಮಾಡ್ತಿದ್ದಾಳೆ ಆಕೆ? She was cooking the food. ಆಕೆ ಫುಡ್ ಅನ್ನ ತಯಾರಿಸುತ್ತಿದ್ದಾಳೆ. ಏನ್ ಮಾಡ್ತಿದ್ದಾಳೆ? ಕುಕ್ ಮಾಡ್ತಾ ಇದ್ದಾಳೆ, ಅಡಿಗೆ ಮಾಡ್ತಾ ಇದ್ದಾಳೆ, ಫುಡ್ ಅನ್ನ ಅಡಿಗೆ ಮಾಡ್ತಾ ಇದ್ದಾಳೆ. Next, Rohan is crossing the bridge. ನೋಡಿ, Rohan is crossing the bridge. Rohan ಅನ್ನುವಂಥವನು ಏನ್ ಮಾಡ್ತಾ ಇದ್ದಾನಂತಂದ್ರೆ ಬ್ರಿಡ್ಜ್ ಅನ್ನು ಕ್ರಾಸ್ ಮಾಡ್ತಾ ಇದ್ದಾನೆ. ಬ್ರಿಡ್ಜ್ ಏನ್ ಮಾಡ್ತಿದ್ದಾನೆ? ಕ್ರಾಸ್ ಮಾಡ್ತಾ, ಈ ಕಡೆಯಿಂದ ಆ ಕಡೆ ಹೋಗ್ತಿದ್ದಾನೆ. That is called cross. ಅಂದ್ರೆ ದಾಟು. ಕ್ರಾಸ್ ಅಂದ್ರೆ ಏನಿಲ್ಲಿ? ದಾಟು. ಬ್ರಿಡ್ಜ್ ಅನ್ನ ದಾಟ್ತಾ ಇದ್ದಾನೆ. I am teaching spoken English. ನಾನು ಈಗ spoken English ಅನ್ನು ಟೀಚ್ ಮಾಡ್ತಾ ಇದ್ದೀನಿ ಅಂತ ಎಸಿ ಹೇಳ್ಬೋದು. ಬಟ್ ಎಟ್ ಪ್ರೆಸೆಂಟ್ ನಾನೇನು ಟೀಚ್ ಮಾಡ್ತಾ ಇದ್ದೀನಿ? ಗ್ರಾಮರ್ ಟೀಚ್ ಮಾಡ್ತಾ ಇದ್ದೀನಿ. ಈಗ ಆಕ್ಚುಲ್ ನಮ್ದೇನಿದೆ? spoken English ಕ್ಲಾಸ್ ಇದೆ. ಆ spoken English ಕ್ಲಾಸ್ನಲ್ಲಿ ಕೂಡ ನಾನು ಗ್ರಾಮರ್ ಅನ್ನು ಯಾಕೆ ಆಡ್ ಮಾಡೀನಿ ಅಂತಂದ್ರೆ, ಹಲವಾರು ನನ್ನ ಬಳಿ ಬರುವಂತ ವಿದ್ಯಾರ್ಥಿಗಳೇನಿದ್ದಾರೆ, ಅವ್ರು ಹೈಸ್ಕೂಲ್ ಮಕ್ಕಳು ಇರ್ತಾರೆ, ಪಿ ಯು ಸಿದರ್ ಇರ್ತಾರೆ, ಡಿಗ್ರಿದರ್ ಇರ್ತಾರೆ, ಆ ನಂತರ ಅವರು ಕಾಂಪಿಟೇಟಿವ್ ಎಕ್ಸಾಮ್ ಬರೆಯೋರು ಇರ್ತಾರೆ. ಎಸ್ ಡಿ ಎ ಹಿಡ್ಕೊಂಡು I A S ವರೆಗೂ ಎಕ್ಸಾಮ್ ಬರೆಯುವಂತ ಸ್ಟೂಡೆಂಟ್ಸ್ ಇರ್ತಾರೆ. ಅವರಿಗೆ ಅವ್ರಿಗೆ ಗ್ರಾಮರ್ದ ಅವಶ್ಯಕತೆ ಇರುತ್ತೆ. ಅದ್ರ ಸಲುವಾಗಿ ನನ್ನ ಕ್ಲಾಸಿನಲ್ಲಿ ನಾನು ಏನ್ ಮಾಡ್ತೇನೆ ಅಂತಂದ್ರೆ, ಫಸ್ಟ್ ನಾನು ಸ್ಟಾರ್ಟ್ ಎಲ್ಲಿಂದ ಸ್ಟಾರ್ಟ್ ಮಾಡ್ತೇನೆ ಅಂದ್ರೆ, ಈವನ್ ಇಂಗ್ಲಿಷ್ನಲ್ಲಿ ಏನು ಗೊತ್ತಿಲ್ಲ ಅಂದ್ರೂ ಕೂಡ ಎ ಬಿ ಸಿ ಡಿ ಹಿಡ್ಕೊಂಡು ಸ್ಟಾರ್ಟ್ ಮಾಡಿಸಿ ಅವ್ರನ್ನ ಅಪ್ ಟು ಎಲ್ಲಿವರೆಗೂ ಬೇಕೋ ಅಲ್ಲಿವರೆಗೂ ಅವ್ರನ್ನ ತಗೊಂಡು ಹೋಗ್ತೀನಿ. ಈ ರೀತಿಯಾದಂತಹ ಕ್ಲಾಸ್ ನಮ್ಮ ದಿನಾಲು ನಮ್ದು ಏನು ಆಫ್ಲೈನ್ ನಲ್ಲಿ ಕ್ಲಾಸ್ ನಡೀತಾ ಇರ್ತವೆ. ಬೆಳಿಗ್ಗೆ ಕ್ಲಾಸ್ ಇರ್ತವೆ, ಮಧ್ಯಾಹ್ನದಲ್ಲಿ ಕ್ಲಾಸ್ ಇರ್ತವೆ, ಸಾಯಂಕಾಲದಲ್ಲಿ ಕೂಡ ಕ್ಲಾಸ್ ಇರ್ತವೆ. ಈ ತರವಂತ ಕ್ಲಾಸ್ ಇರ್ತವೆ. ಅಲ್ಲಿ ನಮ್ದು ಆಕ್ಚುಲಿ ರೀಡಿಂಗ್, ರೈಟಿಂಗ್, ಸ್ಪೀಕಿಂಗ್ ಇದೆ. ಅದನ್ನು ನಾನು ಗ್ರಾಮರ್ ಅನ್ನ ಯಾಕೆ ಆಡ್ ಮಾಡೀನಿ ಅಂತಂದ್ರೆ, ನನ್ನ ಸ್ಟೂಡೆಂಟ್ಗಳಿಗೆ ಎಲ್ಲ ರೀತಿಯಲ್ಲಿ ಯೂಸ್ ಆಗಬೇಕು. ಅವ್ರಿಗೆ ಓದಲಕ್ ಬರಬೇಕು, ಬರ್ಲಕ್ ಬರಬೇಕು, ಮಾತಾಡ್ಲಕ್ ಬರಬೇಕು. ಮತ್ತೆ ಯಾವುದೇ ಎಕ್ಸಾಮ್ ಇದ್ರೆ ಅದು ಹೈಸ್ಕೂಲ್ ಇರಬಹುದು, ಪಿ ಯು ಸಿ ಇರಬಹುದು, ಡಿಗ್ರಿ ಇರಬಹುದು, ಅಥವಾ ಹೊರಗೆ ಹೋದ್ರೆ ಎನಿ ಕಾಂಪಿಟೇಟಿವ್ ಎಕ್ಸಾಮ್ಸ್ ಹೇಳಿದ್ನಲ್ಲ ನಮಗೆ, I A S ಇರ್ಬೋದು, ಆಮೇಲೆ S D A, F D A, ಏನೇ ಎಕ್ಸಾಮ್ ಇರಬಹುದು, ಆಮೇಲೆ ಪಿ ಡಿ ಒ ಯಾವುದೇ ಎಕ್ಸಾಮ್ ಇದ್ರೂ ಕೂಡ ಅವ್ರಿಗೆ ಏನಾಗಬೇಕು, ಆ ಎಕ್ಸಾಮ್ದಲ್ಲೂ ಕೂಡ ಈಸಿಯಾಗಿ ಅವ್ರ ಕ್ವಶನ್ಗೆ ಆನ್ಸರ್ ಮಾಡಿಸುವಂತ ಒಂದು ಏನು ಬರಬೇಕು, ಎಬಿಲಿಟಿ ಬರಬೇಕು ಅವ್ರಿಗೆ. ಆ ದೃಷ್ಟಿಯಿಂದ ನಾನು ರೀಡಿಂಗ್, ರೈಟಿಂಗ್, ಸ್ಪೀಕಿಂಗ್ ಮತ್ತು ಗ್ರಾಮರ್ ಇಷ್ಟನ್ನು ಆ್ಯಡ್ ತಗೊಂಡಿಸಿ ನಾನು ಕ್ಲಾಸನ್ನು ಡೈಲಿ ಮಾಡ್ತಾ ಇರ್ತೇನೆ. ಎಸ್, ಓಕೆ. ಇಲ್ಲಿ ಏನು, Rohan is crossing the bridge. Rohan ಏನ್ ಮಾಡ್ತಿದ್ದಾನೆ? ಬ್ರಿಡ್ಜ್ ಅನ್ನ ಕ್ರಾಸ್ ಮಾಡ್ತಾ ಇದ್ದಾನೆ. I am teaching spoken English. ನಾನು spoken English ಅನ್ನು ಟೀಚ್ ಮಾಡ್ತಾ ಇದ್ದೀನಿ. Next, Sadashiva was riding a bike. Sadashiva ಅವರು ಬೈಕ್ ಅನ್ನು ರೈಡ್ ಮಾಡ್ತಾ ಇದ್ರು. Because was ಇದೆ. Sadashiva was riding a bike. ಒಂದು ಬೈಕ್ ಅನ್ನು ರೈಡ್ ಮಾಡ್ತಾ ಇದ್ದಾರೆ. ರೈಡ್ ಅಂದ್ರೆ ಏನು? ಸವಾರಿ ಮಾಡು. ರೈಡ್ ಅಂದ್ರೇನು? ಸವಾರಿ ಮಾಡು. ನೋಡ್ರಿ, ಇಲ್ಲಿ ಬರುವಂತ ಶಬ್ದದಲ್ಲಿ ನಿಮಗೆ ಇದು ಈಟಿಂಗ್, ಈಟ್, ಈಟಿಂಗ್ ಎಲ್ಲಿ ಸಂಬಂಧಿದೆ? ಈಟ್ ಲೆಸ್ ಬಂದಿದೆ. ಈಟ್ ಅಂದ್ರೆ ತಿನ್ನು. ಇಲ್ಲಿ ರೈಟ್ಸ್ ಇದೆ. ರೈಟ್ ಅಂದ್ರೆ ಏನು? ಬರೆಯುವುದು. ಕುಕ್ ಅಂದ್ರೆ ಏನು? ಅಡುಗೆ ಮಾಡುವುದು. ಕ್ರಾಸ್ ಅಂದ್ರೆ ಏನು? ದಾಟುವುದು. ಟೀಚಿಂಗ್ ಅಂದ್ರೆ ಏನು? ಕಲಿಸುವುದು. ಆಮೇಲೆ ಇಲ್ಲಿ ರೈಡಿಂಗ್ ಅಂತ ಬಂದಿದೆ. ಈ ರೈಡಿಂಗ್ ಅಂತಾರೆ ಏನಂತಂದ್ರೆ ಸವಾರಿ ಮಾಡು. ಈ ತರ ನಮ್ದು ಇಷ್ಟೇ ವಾಕ್ಯ ಅಲ್ಲ, ನಾವು ಇನ್ನೂ ಬೇಕಾದಷ್ಟು ವಾಕ್ಯಗಳನ್ನ ನಾವು ರಚಿಸಬಹುದು. ನಮಗೆ ಒಂದು ಸ್ಟ್ರಕ್ಚರ್ ಗೊತ್ತಿದ್ರೆ ನಾವು ಎಷ್ಟು ಬೇಕೋ ಅಷ್ಟು ವಾಕ್ಯನ ನಾವು ರಚನೆ ಮಾಡಬಹುದು. ಆದ್ರೆ ಇದು ಗ್ರಾಮರ್ ಕ್ಲಾಸ್ ಇದ್ದ ಕಾರಣ ನಾನೇನ್ ಮಾಡಿದ್ನಿ, ಗ್ರಾಮರ್ಗೆ ಎಷ್ಟು ಬೇಕೋ ಅಷ್ಟು ವಾಕ್ಯಗಳನ್ನು ಮಾತ್ರ ತಗೊಂಡಿದ್ದೀನಿ. ಅದೇ spoken English ಕ್ಲಾಸ್ ಮಾಡೋದ್ನಲ್ಲಿ ಇಂಥವು ಸುಮಾರು ನೂರಾರು ವಾಕ್ಯಗಳನ್ನ ನಾನು ಅಲ್ಲಿ ಕೊಡ್ತೀನಿ. ಅಲ್ಲಿ ಇದಕ್ಕೆ ಸಂಬಂಧಪಟ್ಟಂತ ನೂರಾರು ವಾಕ್ಯಗಳನ್ನ ಅಲ್ಲಿ spoken English ಕ್ಲಾಸ್ನಲ್ಲಿ ನಾನು ಮಾಡ್ತಾ ಇರ್ತೀನಿ. ಇದು ಅಂದ್ರೆ ಆ ಕೈಂಡ್ಸ್ ಆಫ್ ಸೆಂಟೆನ್ಸ್ ನಲ್ಲಿ ಮೊದಲನೇದು, that is assertive sentence. What is sentence ಅನ್ನೋದ್ರ ಬಗ್ಗೆ ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ. ನೀವು ಬೇಕಾದ್ರೆ ಆ ಸೆಂಟೆ ಅದನ್ನು ಕೂಡ ಆ ವಿಡಿಯೋನು ಕೂಡ ನೀವು ವೀಕ್ಷಣೆ ಮಾಡ್ಬೋದು. ಅದಕ್ಕೆ ಸಂಬಂಧಪಟ್ಟಂತ ಎಕ್ಸಾಂಪಲ್ಸ್ ಕೊಟ್ಟಿನಿ. ಇಲ್ಲಿ ಕೈಂಡ್ಸ್ ಆಫ್ ಸೆಂಟೆನ್ಸ್ ನಲ್ಲಿ ಇದು ಮೊದಲನೇದು ಅಸರ್ಟಿವ್ ಸೆಂಟೆನ್ಸ್ ಅಂತಿದೆ. ಈ ರೀತಿಯಾಗಿ ಸಿ ನಮಗೆ ಈ ತರ ಆಗಿ ಈ ವಿಡಿಯೋನ ಇಲ್ಲಿಗೆ ನಾನು ಮುಕ್ತಾಯ ಮಾಡ್ತೇನೆ. ಮುಕ್ತಾಯ ಮಾಡೋದಕ್ಕಿಂತ ಮುಂಚೆ ನೀವು ಯಾರಾದರೂ ಈ ವಿಡಿಯೋ, ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ it. ದಯವಿಟ್ಟು ಈ ವಿಡಿಯೋನ ಏನ್ ಮಾಡ್ರಿ, ನನ್ನ H M Bhairaddy channel ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಯಾಕೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಬೇಕಂದ್ರೆ ಮುಂದೆ ನಾನು ಹಲವಾರು ವಿಡಿಯೋಗಳನ್ನು ಮಾಡ್ತಾ ಇರ್ತೀನಿ. ಎಲ್ಲ ವಿಡಿಯೋಗಳು ಫಸ್ಟ್ ನಿಮ್ಮ ಮೊಬೈಲ್ಗೆ ಬರುತ್ತೆ. ನಾನು ಅಪ್ಲೋಡ್ ಮಾಡಿದ ತಕ್ಷಣನೇ ಎಲ್ಲ ವಿಡಿಯೋಗಳು ನಿಮ್ಮ ಮೊಬೈಲ್ಗೆ ಬರುತ್ತೆ. ನೀವು ಈಸಿಯಾಗಿ ಸಿ ಓದುವುದು, ಬರೆಯುವುದು, ಮಾತಾಡುವುದು ಮತ್ತು ಗ್ರಾಮರ್ ಬಗ್ಗೆ ನಿಮಗೆ ಗೊತ್ತಾಗುತ್ತೆ. ಅದಲ್ಲದೆ ನೀವು ಏನಾದರೂ ಕಾಂಪಿಟೇಟಿವ್ ಎಕ್ಸಾಮ್ ತಯಾರಿಯಲ್ಲಿದ್ರೆ ಅದಕ್ಕೂ ಕೂಡ ಯೂಸ್ ಆಗುತ್ತೆ. ಈ ತರದ ಕ್ಲಾಸ್ ನಾನು ಡೈಲಿ ನಾನು ಮಾಡ್ತಾ ಇರ್ತೀನಿ. ಇದನ್ನ ನೀವೆಲ್ಲರೂ ಯೂಸ್ ಮಾಡ್ರಿ ಅಂತ ಹೇಳ್ತೀನಿ. ಇಲ್ಲಿವರೆಗೆ ನೀವೆಲ್ಲರೂ ನೀವು ನನ್ನ ವಿಡಿಯೋನ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು. Thank you one and all.